Hello my beautiful viewers, welcome back to Bhagya's daily vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಸೊ ಇವತ್ತು ಸಾಯಂಕಾಲದಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಮನೇಲಿ ಹಿಟ್ಟೆಲ್ಲನೂ ಖಾಲಿಯಾಗಿತ್ತು, ಜೋಳದ ಹಿಟ್ಟು, ಗೋಧಿ ಹಿಟ್ಟು ಮತ್ತು ರವೆನೂ ಕೂಡ ಖಾಲಿಯಾಗಿತ್ತು. ಸೊ ಮೂರನ್ನು ಬೆಳಗ್ಗೆನೇ ಕ್ಲೀನ್ ಮಾಡಿಬಿಟ್ಟು ಮಿಲ್ಗೆ ಹಾಕಕ್ಕೆ ಕೊಟ್ಟಿದ್ದೆ. ಸೊ ಇವಾಗ ತಾನೇ ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದಾರೆ ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮತ್ತು ಸದುಕಿನ ರವಾನ. ಸೊ ಇವಾಗ ಡಬ್ಬಕ್ಕೆ ಹಾಕಬೇಕು ಅಂತ ಹೇಳಿ ಡಬ್ಬ ಎಲ್ಲನೂ ಬೆಳಗ್ಗೆನೇ ಚೆನ್ನಾಗಿ ವಾಶ್ ಮಾಡಿ ಇಟ್ಟಿದ್ದೆ. ಇವಾಗ ಅದನ್ನ ಒಂದು ಸಾರಿ ನೀಟಾಗಿ ಒರೆಸ್ಕೊಂಡು ಅದರಲ್ಲಿ ಹಿಟ್ಟನ್ನ ಫಿಲ್ ಮಾಡಬೇಕು ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ. ಸೊ ರೆಗ್ಯುಲರಾಗಿ ಪ್ರತಿ ಸಾರಿ ನೀನು ಡಬ್ಬ ಏನು ಕ್ಲೀನ್ ಮಾಡ್ಕೊಳ್ಳೋದಿಲ್ಲ. ಮಂತ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ಗೆ ಒಂದು ಸಾರಿ ನಾನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹಿಟ್ಟಿನ ಡಬ್ಬ ಅಲ್ವಾ, ಹಾಗಾಗಿ ಜಾಸ್ತಿ ಹಿಟ್ಟಿನ ಡಬ್ಬನ ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಯಾವಾಗಲಾದರೂ ಒಂದು ಸಾರಿ ಮಾಡಿರ್ತೀನಿ ಅಷ್ಟೇ. ಅಂದರೆ ಒಂದು ನಾಲ್ಕು ಸರ್ತಿ ಮಿಲ್ಗೆ ಹಾಕಿಸ್ಕೊಂಡು ಬಂದು ಹಿಟ್ಟನ್ನ ಹಾಕಿ ಐದನೇ ಸಾರಿಗೆ ನಾನು ಡಬ್ಬನ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸೊ ಹಿರಿಯರೆಲ್ಲ ಹೇಳ್ತಾರೆ, ಡಬ್ಬದಲ್ಲಿ ಹಿಟ್ಟಿನ ಡಬ್ಬ ಮತ್ತು ಅಕ್ಕಿ ಡಬ್ಬ, ಎಣ್ಣೆ ಡಬ್ಬ ಇದ್ಯಾವುದನ್ನು ಖಾಲಿ ಮಾಡೋಕ್ಕೆ ಹೋಗಬೇಡಿ, ಅರಿಶಿನ ಪುಡಿ ಪೌಡ್ರ್ ಡಬ್ಬ ಇದ್ಯಾವುದನ್ನು ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ ನೋಡಿ. ಸೊ ಹಾಗಾಗಿ ಜಾಸ್ತಿ ನಾನು ಖಾಲಿ ಮಾಡೋಕ್ಕೆ ಹೋಗೋದಿಲ್ಲ. ಓಕೆ, ಇವಾಗ ಹಿಟ್ಲೆ ಹಿಟ್ಟನ್ನೆಲ್ಲನೂ ಹಾಕ್ತಾಯಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ಹಿಟ್ಟೇನು ನಾನು ಮಿಲ್ಗೆ ಹಾಕ್ಸೋದಿಲ್ಲ. ಒಂದು ನಾಲ್ಕರಿಂದ ಐದು ಕೆ ಜಿ ಆಗುವಷ್ಟು ಹಾಕ್ಸಿರ್ತೀನಿ. ಇದು ರವೆ, ಸದುಕಿನ ರವೆ. ನಾನು ನಿಮಗೆ ಒಂದು ಸಾರಿ ಸದುಕಿನ ಉಪ್ಪಿಟ್ಟನ್ನ ರೆಸಿಪಿನ ಮಾಡಿ ನಿಮಗೆ ಪೋಸ್ಟ್ ಮಾಡಿದ್ದೀನಿ ನೋಡಿ ಒಂದು ವಿಡಿಯೋದಲ್ಲಿ. ಮತ್ತು ಇಲ್ಲಿ ರವೆನ ತುಂಬ ಚೆನ್ನಾಗಿ ಹುರಿದು ಕೊಡ್ತಾರೆ.
ಸೊ ಆ ರವೆ ಇದು.
ನಾನು ನಿಜವಾಗ್ಲೂ ನಮ್ಮ ಊರಲ್ಲೆಲ್ಲನೂ ಏನು ಮಾಡ್ತಾರೆ, ಹಿಟ್ಟು ಮತ್ತು ರವೆ ಎರಡು ಮಿಕ್ಸ್ ಆಗಿ ಬರುತ್ತೆ, ಇಲ್ಲ ಹಿಟ್ಟು ಬೇರೆ ಬರುತ್ತೆ, ಇಲ್ಲ ಅದರಲ್ಲಿ ಕಸ ಕಡ್ಡಿ ಎಲ್ಲನೂ ಇರುತ್ತೆ. ಸೊ ಇದರಲ್ಲಿ ಯಾವುದೇ ಯಾವುದೂ ಇರೋದಿಲ್ಲ, ಒಂದು ಕಸ ಕಡ್ಡಿ ಹಿಟ್ಟು ಏನೂ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ರವೆ. ನನಗೆ ಇಲ್ಲಿ ರವೆ ರವೆನ ಒಡೆಯೋ ರೀತಿ ತುಂಬಾ ಇಷ್ಟ ಆಯಿತು. ಸೊ ಇವಾಗ ರವೆನಲ್ಲಿ ಸ್ವಲ್ಪ ಇರುವೆ ಎಲ್ಲ ಆಗ್ತಾ ಇದೆ ನೋಡಿ, ಹಂಗಾಗಿ ಒಂದು ಸ್ವಲ್ಪ ಸ್ಪೈಸಸ್ನ ಹಾಕಿಟ್ಟಿದ್ದೀನಿ. ಸ್ಪೈಸಸ್ನ ಹಾಕೋದ್ರಿಂದ ಹುಳುಗಳಾಗೋದಿಲ್ಲ ಮತ್ತು ಇರುವೆ ಕೂಡ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ಪೈಸಸ್ ಹಾಕಿ ಇಟ್ಟಿದ್ದೀನಿ. ಹಾಗೆ ಇವತ್ತಿನ ಊಟಕ್ಕೆ ನಾನು ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೊತಾ ಇದ್ದೀನಿ.
ಅದರಲ್ಲಿ.
ಸೊ ಅದರದ್ದು ರೆಸಿಪಿನೂ ಕೂಡ ನಿಮ್ಮ ಜೊತೆಗೆ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಮದುವೆ ಸಮಾರಂಭಗಳಲ್ಲಿ ಮಾಡೋ ರೀತಿ ನುಗ್ಗೆಕಾಯಿ ಸಾಂಬಾರನ್ನ ಯಾವುದೇ ರೀತಿ ಮಸಾಲೆ ಇಲ್ಲದೇ ಸಖತ್ ಟೇಸ್ಟ್ ಕೊಡುವಂಥ ಸಾಂಬಾರನ್ನ ನಾನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಯೂಸ್ಫುಲ್ ಆಗಿದೆ. ಎಲ್ಲೂ ಕೂಡ ಒಂಚೂರು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ.
ಇದು ಗೋಧಿ ಹಿಟ್ಟು. ಸೊ ಸ್ವಲ್ಪ ಸ್ವಲ್ಪನೇ ನಾನು ಬೀಸ್ತಾ ಇರ್ತೀನಿ, ಹಿಟ್ಟೆಲ್ಲನೂ ಜಾಸ್ತಿ ಬೀಸಕ್ಕೆ ಹೋಗೋದಿಲ್ಲ. ಒಂದು ಫಿಫ್ಟೀನ್ ಡೇಸ್ಗೆ ಆಗೋವಷ್ಟು ಮಾಡ್ಕೊಂಡಿರ್ತೀನಿ. ಮತ್ತು ಫಿಫ್ಟೀನ್ ಡೇಸ್ಗೆ ಮತ್ತೆ ಸ್ವಲ್ಪ ಕ್ಲೀನ್ ಮಾಡಿ ಆ ಕಾಳುಗಳೆಲ್ಲನೂ ಗೋಧಿ ಕಾಳುಗಳನ್ನೆಲ್ಲನೂ ಕ್ಲೀನ್ ಮಾಡಿ ಮತ್ತೆ ಮಿಲ್ಗೆ ಹಾಕಿಸ್ತಾ ಇರ್ತೀನಿ. ಜಾಸ್ತಿ ಒಮ್ಮೆಲೆ ನಾವು ಜಾಸ್ತಿ ಹಿಟ್ಟನ್ನ ಏನಾದರೂ ಬೀಸಿ ತಂದಿಟ್ಕೊಂಡ್ರೆ ಸುಮ್ಮನೆ ಹುಳು ಆಗುತ್ತೆ, ಮತ್ತು ಕಹಿ ಆಗುತ್ತೆ ಹಿಟ್ಟು ಕೂಡ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಒಂದು ಒಂದು ಹದಿನೈದು ದಿನಕ್ಕಾಗೋಷ್ಟು ರೆಡಿ ಮಾಡ್ಕೊಂಡು ಬಿಟ್ಟಿರ್ತೀನಿ ಹಿಟ್ಟನ್ನ. ಸೊ ಇವಾಗ ಅದೆಲ್ಲನೂ ಹಾಕ್ತಾ ಇರ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ, ಈ ಹಿಟ್ಟನ್ನ ಯಾವತ್ತು ಜರಡಿ ಹಿಡಿದು ನೀವು ಡಬ್ಬಕ್ಕೆ ಹಾಕಕ್ಕೆ ಹೋಗಬೇಡಿ. ಜರಡಿ ಹಿಡಿದು ಡಬ್ಬಕ್ಕೆ ಹಾಕಿದ್ರೆ ನಮಗೇನಾಗುತ್ತೆ, ನಾವು ದೋ ಸಾರಿ ಯಾಕೆ ಆ ರೀತಿ ಮಾಡಬಾರ್ದು ಅಂತ ಅಂದರೆ, ನಾವು ಚಪಾತಿ ರೊಟ್ಟಿ ಎಲ್ಲನೂ ಮಾಡಬೇಕಾದ್ರೆ ಆಲ್ರೆಡಿ ಜರಡಿ ಹಿಡ್ದಿದ್ದು ಹಿಟ್ಟನ್ನ ನಾವು ತಗೊಂಡು ಸೀದಾ ಹಂಗೆ ಮಾಡ್ಕೊಂಡು ಬಿಡ್ತೀವಿ ಚಪಾತಿ ರೊಟ್ಟಿ ಎಲ್ಲನೂ. ಮತ್ತೆ ನಾವು ಜರಡಿ ಹಿಡಿಯೋಕ್ಕೆ ಹೋಗೋದಿಲ್ಲ. ಅದೇ ನಾವು ಜರಡಿ ಹಿಡಿದೇನೆ ನಾವು ಏನಾದರೂ ಈ ಡಬ್ಬಕ್ಕೆ ಹಾಕಿದ್ರೆ ಆ ಹಿಟ್ಟಿನಲ್ಲಿ ಹೊಟ್ಟೆಲ್ಲ ಇರುತ್ತೆ ಅಂತ ನಾವು ಜರಡಿ ಹಿಡಿತೀವಿ. ನಾವೇನಾದರೂ ಆವಾಗಲೇ ಜರಡಿ ಹಿಡಿದಿದ್ರೆ ಸ್ವಲ್ಪ ಲೇಸಿಯಾಗಿ ನಾವು ಹಾಗೆ ಮಾಡ್ಕೊಂಡು ಬಿಡ್ತೀವಿ. ಅದರಲ್ಲಿ ಇರುವೆಗಳಾಗಿರುತ್ತೆ, ಹುಳುಗಳಾಗಿರುತ್ತೆ, ಮತ್ತು ಏನೆಲ್ಲ ಓಡೋಕೆ ಓಡಾಡ್ಕೊಂಡಿರುತ್ತೆ, ಅಥವಾ ಅಲ್ಲಿ ಏನಾದರೂ ಸ್ವಲ್ಪ ಕ ಗಲೀಜೆಲ್ಲನೂ ಏನೋ ಒಂದು ಆಗಿರುತ್ತೆ, ಏನಾದರೂ ಅದರಲ್ಲಿ ಗಲೀಜಾಗೇ ಇರುತ್ತೆ. ಸೊ ಹಂಗಾಗಿ ನಾವು ಜರಡಿ ಹಿಡಿದೇನೆ ಹಾಕೋದು ಬೆಟರು. ಇಲ್ಲಪ್ಪ ನಾವು ಮೊದಲಿಗೆ ಜರಡಿ ಹಿಡಿದು ಡಬ್ಬಕ್ಕೆ ಹಾಕಿ ಮತ್ತೆ ನಾವು ಅಡುಗೆ ಮಾಡ್ಕೊಬೇಕಾದ್ರೂ ಕೂಡ ಒಂದ್ಸಾರಿ ಜರಡಿ ಹಿಡಿತೀವಿ ಅನ್ನೋದಾದರೆ ಅದು ತುಂಬಾ ಬೆಸ್ಟ್. ಆ ರೀತಿ ಮಾಡೋರ್ಗಿದ್ರೆ ನೀವು ಮಾಡ್ಕೊಬೋದು. ಆದರೆ ನೀವು ಇವಾಗಲೇ ನಾವು ಜರಡಿ ಹಿಡಿತೀವಿ, ನಮಗೆ ಮತ್ತೆ ನಾವು ಈ ರೊಟ್ಟಿ ಚಪಾತಿ ಎಲ್ಲ ಮಾಡಬೇಕಾದ್ರೆ ನಮಗೆ ಕೆಲಸ ಕಡಿಮೆ ಆಗಲಿ ಅಂತ ಹೇಳಿ ನೀವು ಇವಾಗಲೇ ಏನಾದರೂ ಜರಡಿ ಹಿಡಿಯೋರಾಗಿದ್ದರೆ ಖಂಡಿತ ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಸೊ ನಾನಷ್ಟೇ, ನಾನು ನಾನು ಜರಡಿ ಹಿಡಿಯೋಕ್ಕೆ ಹೋಗೋದಿಲ್ಲ. ನಾನು ಅಡುಗೆ ಮಾಡಬೇಕಾದ್ರೇ, ನಾನು ಚಪಾತಿ ರೊಟ್ಟಿ ಮಾಡಬೇಕಾದ್ರೇ ನಾನು ಜರಡಿ ಹಿಡ್ಕೊಂಡು ನೀಟಾಗಿ ನಾನು ಆ ಚಪಾತಿ ರೊಟ್ಟಿನ ಮಾಡ್ಕೊತಾ ಇರ್ತೀನಿ. ಸೊ ಇದು ಜೋಳದ ಹಿಟ್ಟು, ಜೋಳದ ಹಿಟ್ಟನ್ನು ಕೂಡ ಅಷ್ಟೇ ಸ್ವಲ್ಪನೇ ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದೀನಿ. ಈ ಸಾರಿ ತಗೊಂಡಿರೋ ನಮ್ಮ ಜೋಳ ತುಂಬಾ ಚೆನ್ನಾಗಿದೆ, ತುಂಬಾ ವೈಟ್ ಆಗಿದೆ. ಹಾಗೆ ಚ ರೊಟ್ಟಿನೂ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ಅಕ್ಕಿನ ಬೆರೆಸಿದ್ರೆ ಸಾಕು, ಜಾಸ್ತಿ ಏನೂ ಹಾಕೋ ಅವಶ್ಯಕತೆ ಇಲ್ಲ.
ಸೊ ಇವಾಗ ಎಲ್ಲ
ಸೊ ಹಿಟ್ಟೆಲ್ಲನೂ ಡಬ್ಬಕ್ಕೆ ಹಾಕಿದೆ. ಪ್ರತಿ ತಿಂಗಳು ಅಥವಾ ಪ್ರತಿ ಹದಿನೈದು ದಿನಕ್ಕೊಂದ್ಸರಿ ಈ ಕೆಲಸ ಇದ್ದಿದ್ದೆ ನಮ್ಮ ಹೆಣ್ಮಕ್ಳಿಗೆ. ಇದನ್ನು ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ನಮಗೆ ಇಡೀ ತಿಂಗಳು ಅಥವಾ ನಮಗೆ ಫಿಫ್ಟೀನ್ ಡೇಸ್ ನಾವು ಆರಾಮಾಗಿ ಅಡುಗೆನ ಮಾಡ್ಕೊಂಡಿರ್ಬೋದು. ಇವಾಗ ಎಲ್ಲ ಡಬ್ಬಕ್ಕೆ ಹಾಕಿ ಡಬ್ಬಕ್ಕೆ ಡಬ್ಬ ಇಡೋ ಜಾಗನೂ ಕೂಡ ಅಷ್ಟೇ ಕ್ಲೀನ್ ಮಾಡ್ಕೊಂಡಿದ್ದೆ ಬೆಳಿಗ್ಗೆನೆ. ಸೊ ಇವತ್ತೊಂದು ಸ್ವಲ್ಪ ಕ್ಲೀನಿಂಗೇ ಆಗಿದೆ ಅಂತ ಹೇಳ್ಬೋದು. ಇವಾಗಿನ ಡಿನ್ನರ್ಗೆ ರೆಡಿ ಮಾಡ್ಕೊತೀನಿ. ಇವಾಗ sambar ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಕುಕ್ಕರ್ನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ಸ್ವಲ್ಪ ತೆಳುಬೇಳೆನ ಹಾಕ್ತಾಯಿದ್ದೀನಿ. ನೀವು ತೊಗರಿಬೇಳೆನೋ ಬೇಕಾ ಬೇಕಿದ್ದರೆ ಯೂಸ್ ಮಾಡ್ಕೊಬೋದು. ನಮ್ಮ ಮನೆಯಲ್ಲಿ ತೊಗರಿಬೇಳೆನ ತಿನ್ನೋದಿಲ್ಲ, ಎಸಿಡಿಟಿ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ತೊಗರಿಬೇಳೆನ ತರಿಸೋದೇ ಇಲ್ಲ. ಅದಕ್ಕೆ ಸ್ವಲ್ಪ ತೆಳುಬೇಳೆ ಮತ್ತು ಹೆಸರು ಹೆಸರುಬೇಳೆನ ಹೆಸರುಬೇಳೆ ಜಾಸ್ತಿ ಯೂಸ್ ಮಾಡ್ತಾ ಇರ್ತೀನಿ. ಹೆಸರುಬೇಳೆನ ಹಾಕ್ಬಿಟ್ಟು ಎರಡು ಮಿಕ್ಸ್ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಹಾಕಿ ಇವಾಗ ನೀಟಾಗಿ ಒಂದು ಸಾರಿ ತೊಳ್ಕೊತೀನಿ.
ಮತ್ತು ಈ sambarನ ಎರಡು ರೀತಿಯೂ ಮಾಡ್ಕೊಬೋದು. ನಾನಿವತ್ತು ಸಿಂಪಲ್ಲಾಗಿ ಮಾಡ್ಕೊಳ್ಳೋ ಮೆಥಡ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಮಸಾಲೆ ರುಬ್ಬೋದಾಗಿರ್ಬೋದು, ಬೇರೆ ಯಾವುದೇ ರೀತಿ ಮಸಾಲೆನ ರೆಡಿ ಮಾಡ್ಕೊಳ್ಳೋದಾಗಿರ್ಬೋದು, ಯಾವುದೂ ಇಲ್ಲ. ಡ್ರೈ ಮಸಾಲೆನ ರೆಡಿ ಮಾಡ್ಕೊಳ್ಳೋ ಯಾವುದೂ ಇಲ್ಲ. ಸಿಂಪಲ್ಲಾಗಿ ಮಾಡ್ಕೊಂಡು ಮಾಡ್ಕೊಳ್ಳೋದನ್ನೇ ಹೇಳ್ತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಬೇಳೆನ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡು ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ನುಗ್ಗೆಕಾಯಿನ ಹಾಕ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೀವು ಮಾಡ್ಕೊಳ್ಳಿ. ಮತ್ತು ರೌಂಡ್ ರೌಂಡ್ ಶೇಪಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ನಾನಿಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಯಾವ ರೀತಿ ಯಾವ ಶೇಪಲ್ಲಿ ಬೇಕೋ ಆ ರೀತಿ ನೀವು ಕಟ್ ಮಾಡ್ಕೊಬೋದು ಈರುಳ್ಳಿನ. ಸೊ ಈರುಳ್ಳಿನ ಹಾಕ್ತಾ ಇದ್ದೀನಿ. ಇವು ಮೂರು ಇಂಗ್ರೀಡಿಯೆಂಟ್ನ ಹಾಕ್ಬಿಟ್ಟು ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರನ್ನ ಹಾಕೋತಿ ಹಾಕೋತೀನಿ. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗ್ಬೇಡಿ, ಯಾಕೆ ಅಂತಂದರೆ ಜಾಸ್ತಿ ನೀರು ಹಾಕ್ಕೊಂಡು ಉಕ್ಕಿ ಕೆಳಗಡೆ ಎಲ್ಲಾದರೂ ಚೆಲ್ಬಿಟ್ರೆ ಮ sambar ಟೇಸ್ಟು ಹೊರಟೋಗುತ್ತೆ, ಬೇಳೆಯಲ್ಲಿರುವಂಥ ಎಲ್ಲ ಅಂಶನೂ ಹೊರಟೋಗುತ್ತೆ. ಸೊ ಇವಾಗ sambar ಪೌಡರ್ನ ಹಾಕ್ಕೊತಾ ಇದ್ದೀನಿ. sambar ಪೌಡರು ಮತ್ತು ಸ್ವಲ್ಪ ಟರ್ಮರಿಕ್ ಪೌಡರು, ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಅದೇ ಹೇಳ್ದೆ ಅಲ್ವಾ, ನೀರು ಸ್ವಲ್ಪನೇ ಹಾಕಿ ಮತ್ತು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ತಾ ಇದ್ದೀನಿ. ಮತ್ತು ನಾನಿವತ್ತು ಲಿಡ್ನ ಕ್ಲೋಸ್ ಮಾಡ್ದೇ ಈ ಬೇಳೆನ ಕುದಿಸ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬೆಳಿಗ್ಗೆ ಏನಾಯಿತು ಅಂತ ಅಂದರೆ ನಾನು ಅನ್ನ ಮಾಡೋದಕ್ಕೆ ಇಟ್ಟಿದ್ದೆ. ಸೊ ಆ ಟೈಮ್ನಲ್ಲಿ ಕುಕ್ಕರ್ ಮೇಲಿರುವಂಥ ಲಿಡ್ಡಲ್ಲಿ ಒಂದು ಸಣ್ಣದಾಗಿರೋ ಹೋಲ್ ಇರುತ್ತೆ ನೋಡಿ, ಆ ಹೋಲಲ್ಲಿರುವಂಥ ಒಂದು ವೈಸರ್ ರೀತಿ ಲೆನ್ಸ್ ರೀತಿ ಇರುತ್ತೆ, ಅದು ವೈಟ್ ಕಲರ್ ಒಂದು ಪ್ಲಾಸ್ಟಿಕ್ ಶೀಟ್ ರೀತಿ ಇರುತ್ತೆ. ಸೊ ಅದು ಎಲ್ಲನೂ ಓಪನ್ ಆಗಿ ಹವೆ ಎಲ್ಲನೂ ಹೊರಟೋಯ್ತು. ಸೊ ಹಾಗಾಗಿ ಲಿಡ್ ಸ್ವಲ್ಪ ಕೆಟ್ಟೋಗಿದೆ. ಹಾಗಾಗಿ ನಾನು ಹಂಗೇನೆ ಕುದಿಸ್ಕೊತೀನಿ. ನೀವು ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಬೇಳೆ ಅನ್ನೋದು ಸಾಫ್ಟಾಗಿ ಕುದಿಯುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ನಾನಿವಾಗ ಹಾಗೆ ಕುದಿಸ್ಕೊತೀನಿ. ಕುದ್ದಿ ಬಂದಮೇಲೆ ಎಲ್ಲನೂ ಸಾಫ್ಟಾಗಿ ಕುದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಕುದೀಲಿ ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಬೇಳೆ ಕುದಿಯುತ್ತೆ ಹಾಗೆ ಆದರೆ. ಸೊ ಸೈಡಲ್ಲಿ ಅನ್ನನ ಕೂಡ ಮಾಡ್ಕೊತಾ ಇದ್ದೀನಿ. ಎರಡು ಕುಕ್ಕರ್ ಇದ್ರೂ ಕೂಡ ಎರಡು ಕುಕ್ಕರ್ಗೆ ಒಂದೇ ಲಿಡ್ ಇರೋದು. ಸೊ ಅನ್ನನೂ ಕೂಡ ಹಾಗೆ ಮಾಡೋಕೆ ಇಟ್ಟಿದ್ದೀನಿ. ಆ ಲಿಡ್ಡು ಕೆಟ್ಟೋಗಿರೋದ್ರಿಂದ ನಿಮ್ಗೆ ತೋರಿಸ್ತೀನಿ ಏನು ಹೋಗಿದೆ ಅದರಲ್ಲಿ ಅಂತ ಹೇಳ್ಬಿಟ್ಟು, ಏನು ಕೆಟ್ಟೋಗಿದೆ ಅಂತ ಹೇಳಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಮೇಲ್ಗಡೆ ಇರೋದು ಇದು ಗ್ಯಾಸ್ಕೆಟು. ಗ್ಯಾಸ್ಕೆಟ್ನ ತೆಗೆದಿದ್ದೀನಿ. ಇವಾಗ ಇಲ್ಲಿ ಒಂದು ಹೋಲ್ ಇರುತ್ತೆ, ನಾನು ನಿಮಗೆ ಕೈ ಹಿಡಿದು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಒಂದು ಆ ಹೋಲ್ಗೆ ಒಂದು ಪ್ಲಾಸ್ಟಿಕ್ ರೀತಿ ಒಂದು ಕವರ್ ಇರುತ್ತೆ. ಸೊ ಆ ಕವರು ಓಪನ್ ಆಗಿದೆ, ಅದು ಕ್ಲೋಸ್ ಆಗಿರುತ್ತೆ. ಆ ಕವರ್ ಇವಾಗ ಓಪನ್ ಆಗಿದೆ, ಅಂದರೆ ಹರಿದೋಗಿದೆ. ಅದು ಹರಿದೋಗಿರೋದ್ರಿಂದ ಹವೆ ಎಲ್ಲನೂ ಹೊರಗಡೆ ಹೋಗ್ತಾ ಇದೆ. ಸೊ ಹಾಗಾಗಿ ಅದು ಏರ್ ಹಿಡಿತಾ ಇಲ್ಲ. ಸಿಗುತ್ತಂತೆ ಮಾರ್ಕೆಟ್ಗಳಲ್ಲಿ, ಅಂದರೆ ಶಾಪ್ಗಳಲ್ಲಿ ಸಿಗುತ್ತೆ ಅಂತೆ. ಸೊ ತಗೊಂಡು ಬಂದು ಮತ್ತೆ ಫಿಕ್ಸ್ ಮಾಡಿಸ್ಬೇಕು. ಅಲ್ಲಿವರೆಗೂ ನಾನು ಹಿಂಗೇನೆ ಮಾಡ್ಕೊಬೇಕಾಗತ್ತೆ. ಸೊ ಸ್ವಲ್ಪ ಗ್ಯಾಸ್ ಜಾಸ್ತಿ ಖರ್ಚಾಗುತ್ತೆ. It's okay, no problem, ಏನು ಮಾಡೋಕ್ಕಾಗೋದಿಲ್ಲ. ಟೈಮ್ ಯಾವ ರೀತಿ ಬರುತ್ತೆ ಆ ರೀತಿ ಸಾಕಬೇಕಲ್ವ. ಸೊ ಇವಾಗ ಒಂದು ಸ್ವಲ್ಪ ಹೊತ್ತು ಕುದಿಲಿ. ನೀವು ಮೇಲ್ಗಡೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡು ಎರಡರಿಂದ ಎರಡು ವಿಸಲ್ ಆದರೆ ಸಾಕು. ಎರಡು ವಿಸಲ್ನ ಕೂಗಿಸ್ಕೊಳ್ಳಿ. ಆದಷ್ಟು ಉಕ್ಕದೆ ಇರೋ ರೀತಿ ನೋಡ್ಕೊಳ್ಳಿ. ಯಾಕೆ ಅಂತಂದರೆ ಉಕ್ಕಿದ್ರೆ ಅದು ಜಾಸ್ತಿ ಎಲ್ಲನೂ ಅದರಲ್ಲಿ ಬೇಳೆಗಳಿರುವಂಥ ಅಂಶ ಎಲ್ಲನೂ ಹೊರಟೋಗಿ sambar ಟೇಸ್ಟು ಅಷ್ಟಾಗಿ ಚೆನ್ನಾಗಿ ಬರೋದಿಲ್ಲ, ಆಯಿತಾ? ಸೊ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಸೊ ನೋಡಿ, ಸ್ವಲ್ಪ ಹೊತ್ತಲ್ಲೇ ಬೇಳೆ ಎಲ್ಲನೂ ಚೆನ್ನಾಗಿ ಸಾಫ್ಟಾಗಿ ಕುದೀತಾ ಇದೆ. ನೀವು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಹಾಕ್ಸಿದ್ರೆ ಅಂತೂ ತುಂಬ ಚೆನ್ನಾಗಿ ಇನ್ನೂ ಸಾಫ್ಟಾಗಿ ತುಂಬ ಚೆನ್ನಾಗಿ ಬೇಳೆ ಬೆಂದಿರುತ್ತೆ. ಸೊ ಇವಾಗ ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಹಾಕಬೇಕು. ನುಗ್ಗೆಕಾಯಿನೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇದಕ್ಕೆ ಒಗ್ಗರಣೆನ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಬಿಸಿಗಿಟ್ಟಿದ್ದೀನಿ. ಪಾತ್ರೆನ ಬಿಸಿಗಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ತಾ ಇದ್ದೀನಿ. ನೀವು ತುಪ್ಪನೂ ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ಎಣ್ಣೆನ ಹಾಕ್ಬಿಟ್ಟು ಎಣ್ಣೆ ಬಿಸಿ ಆದಮೇಲೆ ಅದಕ್ಕೆ ಜೀರಿಗೆನ ಹಾಕ್ತಾ ಇದ್ದೀನಿ.
ಸ್ವಲ್ಪ
ಜೀರಿಗೆ ಚೆನ್ನಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಸಾಸಿವೆನೂ ಕೂಡ ಹಾಕ್ಕೋಬೇಕು. ಸ್ವಲ್ಪ ಜಾಸ್ತಿ sambar ಮಾಡ್ಕೋಬೇಕಾದ್ರೆ ಸಾಸಿವೆ ಪ್ರಮಾಣನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಆಯಿತಾ? ಸೊ ಇವಾಗ ಚೆನ್ನಾಗಿ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿನೂ ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ತಗೊಂಡ್ರೆ sambar ರುಚಿ ಹೆಚ್ಚುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಖಾರದ ಪ್ರಮಾಣನ ನೋಡಿಕೊಂಡು ನೀವು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಯಾಕೆ ಅಂತ ಅಂದರೆ ಇಲ್ಲಿ ಕ ಅಚ್ಚ ಖಾರದ ಪೌಡ್ರು ಅಥವಾ ಮಸಾಲೆ ಖಾರನೂ ಕೂಡ ನಾವು ಆ್ಯಡ್ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ನಾನಿಲ್ಲಿ ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟು ಟೊಮೆಟೊ. ಒಂದು ಮೂರು ಟೊಮೆಟೊನ ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ತಗೊತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ, ಬೇಳೆಯಲ್ಲಿನೇ ಟೊಮೆಟೊನ ಹಾಕಿ ಕುದಿಸ್ಕೊತಾರೆ. ನೀವು ಆ ರೀತಿಯೂ ಮಾಡ್ಕೊಬೋದು. ನಮ್ಮ ಮನೆಯಲ್ಲಿ ಈ ರೀತಿ ಇಷ್ಟಪಡೋದ್ರಿಂದ ಈ ರೀತಿ ಮಾಡ್ತಾ ಇದ್ದೀನಿ. ಇವಾಗ ಟೊಮೆಟೊ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಟೊಮೆಟೊ ಎಲ್ಲನೂ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ, ಪರವಾಗಿಲ್ಲ. ಆದರೂ ಕೂಡ ಟೊಮೆಟೊ ಎಲ್ಲನೂ ಸಾಫ್ಟಾಗಿ ಟೊಮೆಟೊ ಎಲ್ಲ ಟೊಮೆಟೊದಲ್ಲಿರುವಂಥ ಹುಳಿ ಅಂಶ ಎಲ್ಲನೂ ಬಿಟ್ಕೊಳ್ಳೋ ರೀತಿ ನಾವು ಸಾಫ್ಟಾಗಿ ಫ್ರೈ ಮಾಡ್ಕೊಬೇಕಾಗತ್ತೆ. ಸೊ ಮಧ್ಯದಲ್ಲಿ ಸ್ವಲ್ಪ ನಾನು ಉಪ್ಪನ್ನು ಕೂಡ ಸೇರಿಸಿದ್ದೀನಿ. ಉಪ್ಪನ್ನ ಇವಾಗಲೇ ಹಾಕೋದ್ರಿಂದ ಟೊಮೆಟೊ ಬೇಗ ಸಾಫ್ಟ್ ಆಗುತ್ತೆ. ಮತ್ತು ಅದಾದಮೇಲೆ ನುಗ್ಗೆಕಾಯಿ ಸಾಂಬಾರನ್ನ ಮಾಡ್ಕೊಬೇಕಾದ್ರೆ ಯಾವಾಗಲೂ ಕೂಡ ನೀವು ಹಿಂಗನ್ನ ಹಾಕೋದನ್ನು ಮರೆಯೋಕ್ಕೆ ಹೋಗಬೇಡಿ. ಇದು ಮೇನ್ ಇಂಗ್ರೀಡಿಯೆಂಟು, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಹಿಂಗನ್ನ ಹಾಕೋದ್ರಿಂದ. ಕೆಲವರು ಜಾಸ್ತಿ ಹಿಂಗನ್ನ ಬಳಸೋಕ್ಕೆ ಇಷ್ಟಪಡೋದಿಲ್ಲ, ಆದರೂ ಕೂಡ ನೀವು ಯಾವುದ್ರಲ್ಲೂ ಹಾಕದೇ ಇದ್ರೂ ಪರವಾಗಿಲ್ಲ, ನುಗ್ಗೆಕಾಯಿ ಸಾಂಬಾರನ್ನ ಮಾಡುವಾಗ ಹಿಂಗನ್ನ ಹಾಕಿ ಚೆನ್ನಾಗಿರುತ್ತೆ. ಸೊ ಹಿಂಗನ್ನ ಹಾಕೋದಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಟರ್ಮರಿಕ್ ಪೌಡ್ರು, ಅದಾದಮೇಲೆ ನಾನಿಲ್ಲಿ ಮಸಾಲೆ ಕುಡ್ಸಿರುವಂಥ ಖಾರನ ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಮಸಾಲೆ ಕುಡ್ಸಿರೋ ಖಾರ ಇಲ್ಲದೆ ಹೋದರೆ ನೀವು ಅಚ್ಚ ಖಾರದ ಪೌಡರ್ನ ಹಾಕ್ಬೋದು. ಅಚ್ಚ ಖಾರದ ಪೌಡ್ರು, ಗರಂ ಮಸಾಲ, ಧನಿಯಾ ಪೌಡ್ರು ಈ ಮೂರನ್ನು ನೀವು ಹಾಕ್ಕೋಬೋದು. ಮತ್ತು sambar ಮಸಾಲೆನ ನಾವು ಬೇಳೆನಲ್ಲಿನೇ ಹಾಕಿರೋದ್ರಿಂದ sambar ಮಸಾಲೆನ ಹಾಕೋ ಅವಶ್ಯಕತೆ ಇಲ್ಲ, ಆಯಿತಾ? ಇದಿಷ್ಟನ್ನು ಹಾಕಿದ್ರೆ ಸಾಕು. ನೋಡಿ ಇವಾಗ ಗೊಜ್ಜು ರೀತಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ಒಗ್ಗರಣೆ ಎಲ್ಲನೂ ನೋಡಿ ಎಷ್ಟು ತಿಕ್ಕಾಗಿದೆ. ಸೊ ಇದಿಷ್ಟು ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಸಿಮ್ಮಲ್ಲಿ ಇಟ್ಬಿಟ್ಟು ಒಂದು ಒಂದು ನಿಮಿಷನಾದರೂ ಸ್ವಲ್ಪ ನಾವು ಹಂಗೆ ಬಿಡಬೇಕಾಗತ್ತೆ. ಬಾಡಿಸ್ಕೊಂಡಾದ್ಮೇಲೆ ಆವಾಗಲೇ ಬೇಯಿಸಿ ಇಟ್ಕೊಂಡಿರುವಂಥ ಬೇಳೆ, ನುಗ್ಗೆಕಾಯಿ ಮತ್ತು ಈರುಳ್ಳಿ ನಾನು ಬೇಯಿಸಿಟ್ಕೊಂಡಿದ್ವಿ ನೋಡಿ, ಅದನ್ನು ಇದರಲ್ಲಿ ಆ್ಯಡ್ ಮಾಡಬೇಕಾಗತ್ತೆ. ಬೇಯಿಸಿಟ್ಕೊಂಡಿರುವಂಥ ಬೇಳೆನ ಆ್ಯಡ್ ಮಾಡ್ಕೊಂಡು ಒಂದು ಸಾರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇವಾಗಲೇ ನೀರೇನೂ ಹಾಕ್ಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ ಹೊತ್ತು ಅದು ಎಲ್ಲನೂ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತು ನಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು sambar ಎಷ್ಟು ತೆಳುವು ಅಥವಾ ಸ್ವಲ್ಪ ಮೀಡಿಯಮಲ್ಲಿ ಮೀಡಿಯಮ್ ತೆಳುವು ಬೇಕು ನೋಡಿಕೊಂಡು ನಾವು ನೀರನ್ನ ಹಾಕ್ಕೊಬೇಕಾಗತ್ತೆ. ಮತ್ತು ನೀವೇನಾದರೂ ಹುಣಸೆ ಹಣ್ಣನ್ನು ಯೂಸ್ ಮಾಡೋರಿದ್ದರೆ ಈ ಹುಣಸೆ ಹಣ್ಣನ್ನು ಕೂಡ ನೀವು ನೆನೆಸ್ಬಿಟ್ಟು ಆ ನೀರನ್ನು ಕೂಡ ಇವಾಗ ಆ್ಯಡ್ ಮಾಡ್ಕೊಬೋದು. ನನಗೆ ಹುಣಸೆ ಹಣ್ಣು ಹಾಕಿ ಮಾಡೋದು ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಸೊ ಕೆಲವು ರೆಸಿಪಿನ ಮಾಡಬೇಕಾದ್ರೆ ಮಾತ್ರ ನಾನು ಹುಣಸೆ ಹಣ್ಣನ್ನು ಹಾಕಿರ್ತೀನಿ. ನಾನು ಜಾಸ್ತಿ ಯೂಸ್ ಮಾಡೋದು ಟೊಮೆಟೊನೇ. ಹೇಳ್ತಾರೆ ಹುಣಸೆ ಹಣ್ಣನ್ನು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ. ನಾನು ಕೆಲವು ರೆಸಿಪಿಗೆ ಹಾಕಿರ್ತೀನಿ, ಮಿಕ್ಕಿರೋ ಯಾವ ರೆಸಿಪಿಗೂ ನಾನು ಅಷ್ಟಾಗಿ ಜಾಸ್ತಿ ಹುಣಸೆ ಹಣ್ಣನ್ನು ಬಳಸೋಕೆ ಹೋಗೋದಿಲ್ಲ. ನಿಮಗೆ ಇಷ್ಟ ಆಗೋದಿದ್ದರೆ ನೀವು ಈ ಟೈಮ್ನಲ್ಲಿ ನೀವು ಹುಣಸೆ ಹಣ್ಣಿನ ರಸನೂ ಕೂಡ ಹಾಕ್ಕೋಬೋದು. ನಾನು ಟೊಮೆಟೊನೇ ಜಾಸ್ತಿ ಹಾಕಿದ್ದೀನಿ, ಅದರದ್ದೇ ಹುಳಿ ಸಖತ್ತಾಗಿರುತ್ತೆ. ಸೊ ಇವಾಗ ಚೆನ್ನಾಗಿ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಬೇಕು. sambar ಎಷ್ಟು ಕುದಿಯುತ್ತೋ ಅಷ್ಟು sambar ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ರುಚಿಗೆ ಒಂದು ಸ್ವಲ್ಪ ನಾನು ಬೆಲ್ಲನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ಎಲ್ಲ ಹಾಕಿರ್ತೀವಿ ನೋಡಿ, ಸ್ವಲ್ಪ ಜಾಸ್ತಿ ಹುಳಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಬೆಲ್ಲನ ತಗೊಂಡಿದ್ದೀನಿ. ಸಕ್ಕರೆನ ಹಾಕಕ್ಕೆ ಹೋಗ್ಬೇಡಿ, ಸಕ್ಕರೆನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಬೆಲ್ಲನ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಕುದಿಯಕ್ಕೆ ಬಿಡಬೇಕು. ಕುದಿ ಬರ್ತಾ ಇದ್ದಂಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಕುದಿಸ್ಕೊಬೇಕಾಗತ್ತೆ. ನಾನು ಆವಾಗಲೇ ಹೇಳಿದೆ ನೋಡಿ, sambar ಎಷ್ಟು ಕುದಿಯುತ್ತೋ ಅಷ್ಟು sambar ರುಚಿ ಹೆಚ್ಚಿಸುತ್ತೆ. ಹಂಗೆ ತಿಂತಾಯಿದ್ರೆ ಬಾಯಿ ಚಪ್ಪರ್ಸ್ಕೊಂಡು ತಿನ್ನಬೇಕು, ಅಷ್ಟು ರುಚಿಯಾಗಿರುತ್ತೆ ಈ ನುಗ್ಗೆಕಾಯಿ sambar. ಅದರಲ್ಲೂ ನುಗ್ಗೆಕಾಯಿ sambar ಕೇಳಬೇಕಾ, ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ? ಆ ನುಗ್ಗೆಕಾಯಿ ಒಂದು ಫ್ಲೇವರೇ ಕುದೀತಾ ಇರಬೇಕಾದ್ರೆ, sambar ಕುದೀತಾ ಇರಬೇಕಾದ್ರೆ ಅದು ಒಂದು ಘಮ ಬರುತ್ತೆ ನೋಡಿ ನುಗ್ಗೆಕಾಯಿ ಸಾಂಬಾರ್ದು, ಅಷ್ಟು ಚೆನ್ನಾಗಿರುತ್ತೆ ಕಣ್ರಿ. ಒಂದು ಸಾರಿ ಮನೆಯಲ್ಲಿ ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮನೆಯವರೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಈ ನುಗ್ಗೆಕಾಯಿ ಸಾಂಬಾರನ್ನ ಮಾಡೋದಕ್ಕೆ ಭಟ್ರೆ ಫುಲ್ ಪಂಟ್ರು ಅಂತಲೇ ಹೇಳ್ಬೋದು. ಭಟ್ರು ಮಾಡ್ತಾರೆ ನೋಡಿ ನುಗ್ಗೆಕಾಯಿ ಸಾಂಬಾರನ್ನ, ಇದು ಕೂಡ ಅದೇ ರುಚಿನ ಕೊಡುತ್ತೆ, ಅಷ್ಟೇ ಚೆನ್ನಾಗಿರುತ್ತೆ ನುಗ್ಗೆಕಾಯಿ ಸಾಂಬಾರು. ನಾನು ಇವಾಗ ಮಾಡಿದೆ ನೋಡಿ, ಆ ಮೆಥಡಲ್ಲಿ ಒಂದು ಸಾರಿ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇದು ನಮ್ಮ ನೈಟ್ ಡಿನ್ನರ್ ರೆಸಿಪಿ ಹೇಗಿದೆ ಅಂತ ಹೇಳಿ. ಸ್ವಲ್ಪ ಅನ್ನ, ನುಗ್ಗೆಕಾಯಿ sambar, ನೆಂಚ್ಕೊಳ್ಳೋದಕ್ಕೆ ಒಂದೆರಡು ಪೀಸ್ ಆಗುವಷ್ಟು ಸೌತೆಕಾಯಿ ಮತ್ತು ಒಂದೆರಡು ಪೀಸ್ ಆಗುವಷ್ಟು ಕ್ಯಾರೆಟು, ಒಂದು ಮುಷ್ಟಿ ಆಗುವಷ್ಟು ಮೊಳಕೆ ಕಟ್ಟಿರುವಂಥ ಕಾಳುಗಳು ಎಲ್ಲನೂ ಕೂಡ ಹೆಲ್ದಿ ಫುಡ್ಡು, ಒಳ್ಳೆ ಫೈಬರ್ ಇರುವಂಥ ಫುಡ್ ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿದೆ ಅಲ್ವಾ? ಸಾಂಬಾರಂತೂ ಸಖತ್ ಘಮ ಘಮ ಅಂತ ಇದೆ. ಇನ್ನೇನು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದಷ್ಟೇ, ಇಷ್ಟು ರುಚಿಯಾಗಿರುತ್ತೆ ಕಣ್ರಿ ಈ ನುಗ್ಗೆಕಾಯಿ sambar. ಹಂಗೆ ಬಾಯಿ ಚಪ್ಪರ್ಸ್ಕೊಂಡು ತಿಂತಾನೆ ಇರ್ಬೋದು, ತಿಂತಾ ಇದ್ರೆ ಕಳೆದೋಗ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ನೀವು ಕೂಡ ತಪ್ಪದೆ ಈ ಈ ನುಗ್ಗೆಕಾಯಿ sambar ರೆಸಿಪಿನ ಮನೆಯಲ್ಲಿ ಮಾಡಿಕೊಡಿ. ಮನೆಯವರೆಲ್ಲರೂ ಕೂಡ ತುಂಬ ಅಂದರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ನಿಮಗೆ ಇವಾಗ ನಾನು ಟೇಸ್ಟ್ ಕೂಡ ಮಾಡ್ತೀನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂದಳು ಈ ನುಗ್ಗೆಕಾಯಿ ಸಾಂಬಾರನ್ನ. ಅದರಲ್ಲೂ ನಾನು ಮಕ್ಕಳಿಗೋಸ್ಕರ ಅಂತ ಹೇಳಿ ಜಾಸ್ತಿ ಖಾರ ಎಲ್ಲ ಹಾಕಿರೋದಿಲ್ಲ. ನಾನು ಯಾವುದೇ ರೆಸಿಪಿನ ಮಾಡಿದ್ರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾಳೆ. ನನಗೆ ನನ್ನ ಮಗಳ ಕಾಮೆಂಟ್ ಒಂದು ಚೆನ್ನಾಗಿ ಸಿಕ್ಕರೆ ಸಾಕು, ನನಗೆ ಅದ ಅದೇ ತೃಪ್ತಿ. ನನ್ನ ಮಗಳು ಇಷ್ಟಪಟ್ಟರೆ ಸಾಕು ನನಗೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತಿಂತಾ ಇದ್ದರೆ ಹಂಗೆ ಕಳೆದೋಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಗೆ ಬಂದಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಆಲ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ಹೊಸ ಹೊಸ ವೀಡಿಯೋ ನೋಟಿಫಿಕೇಷನ್ನು ನಿಮಗೆ ತಕ್ಷಣಕ್ಕೆ ಬರುತ್ತೆ. ನೀವು ಎಲ್ರಿಗಿಂತ ಮುಂಚೆ ನೀವು ವಿಡಿಯೋನ ನೋಡ್ಬೋದು. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಬಾಯ್, ಟೇಕ್ ಕೇರ್.